Chandrashekhara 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 ಪಾಹಿ ಮಾಂ. ಚಂದ್ರಶೇಖರ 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 ರಕ್ಷ ಮಾಂ. ರತ್ನಸಾನುಶರಾಸನಂ ರಜತಾದ್ರಿಶೃಂಗನಿಕೇತನಂ ಸಿಂಜನೀಕೃತಪನ್ನಗೇಶ್ವರಮಚ್ಯುತಾನಲಸಾಯಕಂ. ರತ್ನಸಾನುಶರಾಸನಂ ರಜತಾದ್ರಿಶೃಂಗನಿಕೇತನಂ ಸಿಂಜನೀಕೃತಪನ್ನಗೇಶ್ವರಮಚ್ಯುತಾನಲಸಾಯಕಂ. ಕ್ಷಿಪ್ರದಗ್ಧಪುರತ್ರಯಂ ತ್ರಿದಿವಾಲಯೈರಭಿವಂದಿತಂ ಚಂದ್ರಶೇಖರಮಾಶ್ರಯೇ ಮಮ ಕಿಂ ಕರಿಷ್ಯತಿ ವೈ ಯಮಃ.
ಚಿದಂಬರ ಕ್ಷೇತ್ರದಲ್ಲಿ ನಮ್ಮ ಗುರು ಪರಂಪರೆಯ ಗುರುಗಳೆಲ್ಲರನ್ನ ಪೂಜಿಸಿದ್ದೇವೆ. ಇದು ತುಂಬ ಆನಂದವಾದ ವಿಷಯ. ಚಿದಂಬರ ಕ್ಷೇತ್ರಕ್ಕೂ ನಮ್ಮ ಆಧ್ಯಾತ್ಮಿಕ ಪುರೋಗತಿಗೂ ಕೂಡ ತುಂಬ ಕನೆಕ್ಷನ್ ಇದೆ ಅಂತ. ನಮ್ಮ ಸೂಕ್ಷ್ಮ ಶರೀರದಲ್ಲಿ, ಆಸ್ಟ್ರಲ್ ಬಾಡಿಲಿ, ಈ ಕ್ಷೇತ್ರದಲ್ಲಿ ನಾವು ಧ್ಯಾನ ಮಾಡಿದಾಗ ತುಂಬ ವಿಧದಲ್ಲಿ ನಾವು ಲಾಭವನ್ನು ಹೊಂದುತ್ತೇವೆ ಅಂತ. ಅಷ್ಟೂ ಎನರ್ಜಿ ಜಂಕ್ಷನ್ಸ್, ಚಿಕ್ಕವಾದ 1008 ಮತ್ತು ಅದಕ್ಕಿಂತಲೂ ದೊಡ್ಡದಾದ 108 ಚಕ್ರಗಳು, ಮೇನ್ 7 ಚಕ್ರಗಳು, ಇಷ್ಟೇ ಅಲ್ಲದೆ 72,000 ನಾಡಿಗಳಲ್ಲಿಯೂ ಕೂಡ ಚೆನ್ನಾಗಿ ವೈಬ್ರೇಷನ್ಸ್.
ನಟರಾಜಸ್ವಾಮಿ ಚಿದಂಬರ ಕ್ಷೇತ್ರದಲ್ಲಿ ಆನಂದ ತಾಂಡವ ಮಾಡಿದರು. ಈ ವಿಷಯ ನಮ್ಮೆಲ್ಲರಿಗೂ ತಿಳಿದಿದೆ. ಇದರ ಹಿಂದೆ ಒಂದು ಬಾರಿ ಆಲೋಚಿಸಿದ್ರೆ, ನಾವು ಚೆನ್ನಾಗಿ ಧ್ಯಾನ ಮಾಡಿದಾಗ ಏನಾಗತ್ತೆ? ಎಲ್ಲ ಎನರ್ಜಿ ಜಂಕ್ಷನ್ಸ್ ಆಗಲಿ, ಪ್ರತಿ ನಾಡಿ ಆಗಲಿ ಫುಲ್ ಶಕ್ತಿಯಿಂದ ತುಂಬಿ ಹೋಗುತ್ತವೆ. ಅಷ್ಟೇ ಅಲ್ಲದೆ ಚಿದಂಬರ ಕ್ಷೇತ್ರದಲ್ಲಿ ಪ್ರತ್ಯೇಕತೆ ಏನು ಅಂದರೆ, ನಮ್ಮ ಹಾರ್ಟ್ ಚಕ್ರ ಬಂದು ಇನ್ನೂ 100% ಶಕ್ತಿಯನ್ನ ತೆಗೆದುಕೊಳ್ಳುತ್ತದೆ. ಅಂದರೆ ಒಂದೊಂದು ಕ್ಷೇತ್ರಕ್ಕೂ ಒಂದೊಂದು ಚಕ್ರಕ್ಕೂ ಕನೆಕ್ಷನ್ ಇದೆ ಅಂತ. ಇಲ್ಲಿ ನಮ್ಮ ಅನಾಹತ ಚಕ್ರಸ್ಥಾನದಲ್ಲಿ ತುಂಬಾ ತುಂಬಾ ಬದಲಾವಣೆಗಳು ಉಂಟಾಗತ್ತೆ. ಈಗ ಅನಾಹತ ಚಕ್ರಸ್ಥಾನವು ಬಂದು ತುಂಬಾ ಇಂಪಾರ್ಟೆಂಟ್. ಏನಕ್ಕಂದ್ರೆ ಅನಾಹತ ಚಕ್ರಸ್ಥಾನವನ್ನ ನಾವು ಸೇರಿದಾಗ ಬಂದು ನಮಗೆ ಕಂಪ್ಯಾಷನ್ ಅನ್ನೋದು ನಮ್ಮಲ್ಲಿ ತುಂಬಿ ತುಳುಕತ್ತೆ ಅಂತ. ಈಗ ನಟರಾಜಸ್ವಾಮಿ ಆನಂದದಲ್ಲಿ ತಾಂಡವ ಮಾಡಿದರು. ಈ ಕ್ಷೇತ್ರದಲ್ಲಿ ಬಂದು ನಾವು ಕಲಿಯಬೇಕಾದ ವಿಷಯವೇನೆಂದ್ರೆ, ನಮ್ಮಲ್ಲೂ ಕೂಡ ಅಂತಹ ಆನಂದವಿದೆ. ಸ್ಪೆಷಲಿ ಹಾರ್ಟ್ ಚಕ್ರವನ್ನ ನಾವು ಫುಲ್ ಆಕ್ಟಿವೇಟ್ ಮಾಡಿಕೊಳ್ಳೋದಾದ್ರೆ ನಮ್ಮಲ್ಲೂ ಕೂಡ ಆ ಆನಂದ ಅಂದ್ರೆ ಚಿದಂಬರ ಕ್ಷೇತ್ರಕ್ಕೂ ಬಂದು ನಾವು ಮೇನ್ ಆಗಿ ಕಲಿಯಬೇಕಾದದ್ದು ನಮ್ಮ ಹಾರ್ಟ್ ಚಕ್ರದಲ್ಲಿ ಪ್ರೇಮ ತತ್ವವನ್ನ ಫುಲ್ಲಾಗಿ ತುಂಬಿಕೊಂಡು ಹೋಗುವುದು. ಈಗ ನಾವು ಒಂದು 10 ನಿಮಿಷಗಳ ಕಾಲ ಕಣ್ಣು ಮುಚ್ಚಿಕೊಂಡು, ಈಗ ನಾವು ರೆಗ್ಯುಲರ್ ಆಗಿ ಮಾಡುವ ಧ್ಯಾನ ಅಲ್ಲ, ಓನ್ಲಿ ಹಾರ್ಟ್ ಚಕ್ರ, ಹೃದಯ ಚಕ್ರ ಸ್ಥಾನದಲ್ಲಿ ದೃಷ್ಟಿಯನ್ನ ನಿಲ್ಲಿಸಿ ನೀವು ಅನಂತವಾದ ವಿಶ್ವಶಕ್ತಿ ನಿಮ್ಮ ಹಾರ್ಟ್ ಚಕ್ರದೊಳಗೆ ಹೋಗಿ ಅನಂತವಾದ ಪ್ರೇಮತತ್ವವನ್ನ ನೀವು ಫುಲ್ಲಾಗಿ ತುಂಬಿ, ಅದು ತುಂಬಿ ಇನ್ನೂ ತುಂಬಿ ತುಳುಕುವ ಹಾಗೆ. ಈಗ ಫುಲ್ ಆಗೋದ್ರೆ ನಾವು ದೀಪಾವಳಿಯಲ್ಲಿ ಕ್ರ್ಯಾಕರ್ಸ್ ಬಂದು ಆ ಪಾಟ್ ಇರುತ್ತಲ್ವಾ, ಅದು ಇದಾಗಿ ಮೇಲೆ ಬರುತ್ತೆ. ಹಾಗೆ ಆ ಪ್ರೇಮ ಅನ್ನುವುದು ನಿಮ್ಮ ಹೃದಯ ಚಕ್ರದಲ್ಲಿ ಫುಲ್ಲಾಗಿ ನಿಮ್ಮಿಂದ ಆ ಪ್ರೇಮ ತತ್ವ, ಆ ಕಂಪ್ಯಾಷನ್ ಈ ಪ್ರಪಂಚದಲ್ಲಿ ತುಂಬಿ ಹರಿಯುವ ಹಾಗೆ ಭಾವಿಸ್ತಾ ಒಂದು 10 ನಿಮಿಷಗಳ ಕಾಲ ಇನ್ನು ಬೇರೆ ಯಾವ ಆಲೋಚನೆಗಳೂ ಇಲ್ಲದೆ ಆ ಪ್ರೇಮ ತತ್ವವನ್ನ, ಏನೆಂದರೆ ನಾವು ಚಿದಂಬರ ಕ್ಷೇತ್ರಕ್ಕೆ ಬಂದು ಅಸಲು ಕಾರ್ಯವನ್ನ ಮಾಡಬೇಕೋ ಆ ಕಾರ್ಯವನ್ನ ನಾವು ಈಗ ಮಾಡಿ ಅಂತ ಪ್ರೇಮದಿಂದ, ಅಂತಹ ಕಂಪ್ಯಾಷನ್ ಇಂದ ನಾವು ತಿರುಗಿ ನಮ್ಮ ಮನೆಗೆ ಹೋಗೋಣ. ಈಗ ನಾವು ಪ್ರಯತ್ನವನ್ನ ಮಾಡೋಣ. ಎಲ್ಲರೂ ನೇರವಾಗಿ, ಸಾಧ್ಯವಾದಷ್ಟು ನೇರವಾಗಿ ಕುಳಿತುಕೊಂಡು, ಕಣ್ಣು ಮುಚ್ಚಿಕೊಂಡು ನಮ್ಮ ಹೃದಯ ಚಕ್ರ ಸ್ಥಾನದಲ್ಲಿ ನಮ್ಮ ಭಾವನೆಗಳನ್ನ ಕೇಂದ್ರೀಕೃತ ಮಾಡೋಣ. ಓಕೆ. ನಮಗೆ ಪ್ರತಿ ವರ್ಷವೂ ಪರಮಗುರುಗಳು ಒಂದು ಮೆಸೇಜ್ ಕೊಡ್ತಾರೆ. ಅದರ ಪ್ರಕಾರ ನಾವು ಆ ಇಯರ್ ಪೂರ್ತಿ ಆ ವಿಷಯವನ್ನ ಪ್ರಾಕ್ಟೀಸ್ ಮಾಡ್ತೇವೆ. ಲಾಸ್ಟ್ ಇಯರ್ ಏನು ಕೊಟ್ಟಿದ್ದರು ಅದನ್ನ ನೀವೆಲ್ಲ ಪ್ರಾಕ್ಟೀಸ್ ಮಾಡಿದ್ದೀರಾ ಅಂತ ಭಾವಿಸ್ತಿದ್ದೇನೆ. ಒಂದು ವಿಷಯವನ್ನ ಒಂದು ನಿಮಿಷ ಆಲೋಚಿಸಿ. ನಾವು ಒಂದು ದಿನ ಊಟವಿಲ್ಲದೆ ಇರಬಹುದು, ಆದರೆ ಯಾರೂ ನಮ್ಮನ್ನ ಪ್ರೀತಿಸ್ತಾ ಇಲ್ಲ, ಯಾರೂ ನಮ್ಮನ್ನ ಇಷ್ಟಪಡ್ತಾ ಇಲ್ಲ ಅಂತ ಒಂದು ದಿನವಾದರೂ ಈ ಥರ ಬದುಕಲು ಸಾಧ್ಯನಾ? ಎಷ್ಟು ನೋವಿನ ವಿಷಯ. ನಾವು ಎಷ್ಟೋ ಅದೃಷ್ಟವಂತರು. ಈ ಪ್ರಪಂಚದಲ್ಲಿ ಅಂಥವರು ಇದ್ದಾರೆ.
ನೀವು ನೆಕ್ಸ್ಟ್ ಗುರು ಪೌರ್ಣಿಮೆಗೆ ಬರುವ ತನಕ ಫಸ್ಟ್ ನಿದ್ದೆಯಿಂದ ಎದ್ದ ತಕ್ಷಣ ಏನಂದುಕೊಳ್ಳಬೇಕೆಂದರೆ, ಒಂದು 10 ಬಾರಿ ನಿಜವಾಗಿಯೂ ಫೀಲ್ ಆಗಿ ಯಾರಿಗೆ ಈ ಪ್ರಪಂಚದಲ್ಲಿ ಪ್ರೇಮ ಅವಸರವೋ ನನ್ನ ಹೃದಯ ಚಕ್ರದಿಂದ ಆ ಪ್ರೇಮ ಅವರಿಗೆ ಹೋಗುತ್ತೆ ಅಂತ ಜಸ್ಟ್ 7 ನಿಮಿಷಗಳವರೆಗೆ ಮೌನವಾಗಿ ಇದ್ದು ನಿಮ್ಮ ಪ್ರೇಮವನ್ನ ಯಾರಿಗೆ ಅವಸರವೋ ಅವರಿಗೆ ಹಂಚಿ. ಪ್ರೇಮ ನಾವು ಎಷ್ಟು ಕೊಟ್ಟರೂ ಏನಾದರೂ ಕರಗಿ ಹೋಗತ್ತಾ? ಬಾವಿಯಲ್ಲಿ ನೀರು ಬಂದ ಹಾಗೆ ಬರ್ತಾನೆ ಇರತ್ತೆ ಅಂತ. ಇನ್ನೇನಾದರೂ ನಮ್ಮ ಜೀವನದಲ್ಲಿ ಕೊಟ್ಟರೆ ಕರಗಿ ಹೋಗಬಹುದೇನೋ, ಈ ಪ್ರೇಮ ಕೊಟ್ಟಷ್ಟು ಹೆಚ್ಚಾಗತ್ತೆ. ಆದ್ರಿಂದ ನೆಕ್ಸ್ಟ್ ಇಯರ್ ಪುರಿಯಲ್ಲಿ ನಾವು ಗುರು ಪೌರ್ಣಿಮಾಗೆ ಭೇಟಿಯಾದಾಗ ನಿಮ್ಮ ಹಾರ್ಟ್ ಚಕ್ರಗಳೆಲ್ಲ ಹೇಗೆ ಇರಬೇಕು? ಆದ್ರಿಂದ ನಮ್ಮ ಪರಮಗುರುಗಳು ಕೊಟ್ಟ ಸಂದೇಶವನ್ನ ನಾವು ತಪ್ಪದೆ ಪಾಲಿಸೋಣ.